Oh, so beautiful.
Hey, hi. ಚಿನ್ನ ಇಲ್ಲ ನೋಡಪ್ಪ.
Wow, ನನ್ನ ಹತ್ರ ನೋಡಿ ಬರ್ತಿದೆ.
ಹೇ ಚಿನ್ನಿ,
ಎಷ್ಟು ಹತ್ರ ಬಂದ್ಬಿಟ್ಟಿದೆ ಬಿಗೋಗು.
ಎಷ್ಟು ಚೆನ್ನಾಗಿದೆ ನೋಡಪ್ಪ, ಬ್ಯೂಟಿಫುಲ್ ಆಗಿ.
ಹ್ಞೂ ಸುಮ್ಮನೆ ಸುಮ್ಮನೆ ಏನು ಹಂಗೆ ಮಾಡ್ಬೇಡ, ಹಂಗೆ ಮಾಡ್ಬೇಡ.
ಕೈಲ್ ಬೇಡಿ ಕೈಲ್ ಬೇಡಿ, ಎಗರ್ ಬಿಡುತ್ತಮ್ಮ. ಬರ್ತೀಯಾ ಬೆಂಗಳೂರು ಹೋಗೋಣ? ಬರ್ತೀಯ ಚಿನ್ನು? ಬಾಯ್ ಬಾಯ್ ಬಾಯ್. ಚಿನ್ನ, ಅದು ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಹಲೋ ಗೈಸ್, bangalore bash ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಸಮ್ಮರ್ ಹಾಲಿಡೇಸು, ಸೊ ಎಲ್ಲರೂ ನೋಡ್ಬೋದು ನೀವು. ಆಯುಷು, ರಕ್ಷನು, ಪರಿ ಎಲ್ಲರೂ ಬಂದಿದ್ದಾರೆ. ನಿನ್ನೆ ಆರ್ಯ ಬರ್ಡೇ ಇತ್ತು. ಎಲ್ಲರೂ ಇವತ್ತು ನಾವು ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗಿ ಅಲ್ಲಿಂದ ಬಂಡೀಪುರ್ ಹೋಗಿ ಬಂಡೀಪುರಲ್ಲಿ ಸಫಾರಿ ಮಾಡೋ ಪ್ರೋಗ್ರಾಮ್ ಇದೆ. ಎಷ್ಟು ಸಕ್ಸಸ್ ಆಗುತ್ತೋ ಗೊತ್ತಿಲ್ಲ, ಯಾಕಂದರೆ ಟೈಮ್ ಇವಾಗ ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿದೆ. ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗೋಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಅಲ್ಲಿಂದ ಸಫಾರಿಗೆ ಹೋಗಬೇಕು. ಏನು ಪ್ರೀ ಬುಕ್ಕಿಂಗ್ ಆಗಿಲ್ಲ, ಎಲ್ಲ ಆನ್ the way ಹೋಗ್ತಾ ಹೋಗ್ತಾನೆ ರೆಡಿ ಮಾಡೋದು. ಆಯುಷ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಮುಂಚೆ ಹೋಗಿದ್ದಾರೆ. ಪೊಲೀಸ್ ಹಿಡಿತಾ ಇದ್ದಾರೆ, wait.
You're going too fast. Slow down.
Police police ಅಂತ ಹೇಳಿದ ತಕ್ಷಣ ನನ್ಗಂತೂ ಸೀಟ್ ಬೆಲ್ಟ್ ಎಲ್ಲಿ ಫೈನ್ ಹಾಕ್ಬಿಡ್ತಾರಂತ ಭಯ ಆಗಿ ವಿಡಿಯೋ ಸ್ಟಾಪ್ ಮಾಡಿಬಿಟ್ಟೆ. ಬಟ್ ನೋಡಿದ್ರೆ ಅವರು ಎಲೆಕ್ಷನ್ ಪೊಲೀಸ್ ಅಂತೆ. ಏನಾದ್ರು ನಾವು ದುಡ್ಡು ಕಾಸು ಎತ್ಕೊಂಡು ಹೋಗ್ತಿದ್ದೀರಾ ಅಂತ ಡೌಟ್ ಮೇಲೆ ಏನ್ ಮಾಡ್ತಿದ್ರು ಚಿನ್ನ?
ಚೆಕ್ ಮಾಡ್ತಾ ಇದ್ರು.
ಚೆಕ್ ಮಾಡ್ತಿದ್ರು. ಬಟ್ ಹೆಂಗೋ ತಪ್ಪಿಸ್ಕೊಂಡು ಹೋಗ್ತಾ ಇದೀವಿ, ಏನು ಸಿಕ್ಕಿಲ್ಲ ಅವ್ರಿಗೆ ಕೊನೆಗೆ. ಬಟ್ ವಿಡಿಯೋದೆಲ್ಲ ತೋರ್ಸಕ್ಕಾಗ್ಲಿಲ್ಲ ನಮ್ಗೆ.
ಬಟ್ ತುಂಬ ದುಡ್ಡಿತ್ತು ನಮ್ಮ ಹತ್ರ. ಬೆಲ್ಟ್ ಹಾಕಬೇಕು, ತುಂಬ ಮುಖ್ಯ, ಹೈವೇನಲ್ಲಿದ್ದೀರಿ. ಸೊ ಇವಾಗ ನಾವು ಅವಾಗಲೇ ಹೇಳ್ದಂಗೆ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀರಿ. ಆಯುಷ್ ಮುಂಚೆ ಹೋಗಿದ್ದಾರೆ. ಇನ್ನು ಆರ್ಯಾಗೆ, ಪರಿಗೆ, ರಕ್ಷಣ್ಗೆ, ಆಮೇಲೆ ನೇತ್ರಾಗೆ ಇದು ಫಸ್ಟ್ ಟೈಮು. ಹೋಗ್ತಾ ಯಾವ್ದಾದ್ರು ವೈಲ್ಡ್ ಅನಿಮಲ್ ಸೈಟಿಂಗ್ ಆಗುತ್ತಾ ಅಂತ ಒಂದು ಎಕ್ಸೈಟ್ಮೆಂಟ್ ಇದೆ. ನೋಡಬೇಕು, ಟ್ರೈ ಮಾಡಿ ನೋಡಬೇಕು. ಬಿಸಿಲು ಇನ್ನೂ ಸ್ಟಾರ್ಟ್ ಆಗಿಲ್ಲ ಜಾಸ್ತಿ, ತುಂಬ ಬಿಸಿಲಾದರೆ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಎನಿವೇಸ್, ಎಲ್ಲ ಈ ಮಕ್ಕಳೆಲ್ಲ ಎಕ್ಸೈಟ್ ಆಗಿದ್ದೀರಾ ಆಗಿದ್ದೀರಾ ಇಲ್ವಾ?
ಆಗಿದ್ದೀವಿ. ಬೆಳಗ್ಗೆ ಬೇಗ ಹೋಗಿದ್ದಿದ್ರೆ ಮಿಸ್ಟ್ ಮತ್ತು ಫಾಗ್ ನೋಡ್ತಿದ್ವಿ. ಈಗ ಆಲ್ರೆಡಿ ಈಗ ನೈನ್ ಓ ಕ್ಲಾಕ್ ಆಯಿತು. ಮಿಸ್ಟ್ ಫಾಗ್ ಏನೂ ಇರಲ್ಲ ಅನ್ಕೋತೀನಿ. ನೋಡೋಣ ವೆದರ್ ಹೇಗಿದೆ. ನಾವು ಫುಲ್ ಎಕ್ಸೈಟೆಡ್ ಆಗಿದ್ದೀವಿ.
Himavad Gopalaswamy betta ಬೆಂಗಳೂರಿಂದ ಟೂ ಟ್ವೆಂಟಿ ಕಿಲೋಮೀಟರ್ಸ್ ಇದೆ ಮತ್ತು ಮೈಸೂರಿಂದ ಸೆವೆಂಟಿ ಫೈವ್ ಕಿಲೋಮೀಟರ್ಸ್ ಇದೆ.
Himavad Gopal Swamy Betta reach ಆಗಿದ್ದೀವಿ. ಬಟ್ ಇಲ್ಲಿಂದ ನಮ್ಮ ಓನ್ ವೆಹಿಕಲ್ಸ್ಗೆ ಡೈರೆಕ್ಟ್ ಎಂಟ್ರಿ ಇಲ್ಲ. ಸೊ ಲೋಕಲ್ ಟ್ರಾನ್ಸ್ಪೋರ್ಟ್ ತೊಗೊಂಡು ಇಲ್ಲಿಂದ ಹೋಗೋದಿದೆ ಮುಂದಕ್ಕೆ. ಬನ್ನಿ ಹೋಗೋಣ.
ಇವತ್ತು ಫ್ರೈಡೆ, ಕ್ರೌಡ್ ಸ್ವಲ್ಪ ಕಡಿಮೆ ಇದೆ ಅನಿಸುತ್ತೆ. ಇದು ticket counter, bus ticket counter. ಇಲ್ಲಿ ಟಿಕೆಟ್ ತೊಗೊಂಡು ಈ ಬಸ್ಸಲ್ಲಿ ಮುಂದೆ ಜರ್ನಿ ಮಾಡಬೇಕು. ಪ್ರೈವೇಟ್ ಗಾಡಿ ಅಲೋವಿಲ್ಲ, ಯಾಕಂದರೆ ಇದು tiger reserve. So only government buses. Timing ಬೆಳಗ್ಗೆ ಎಂಟೂವರೆಯಿಂದ ಸಾಯಂಕಾಲ ನಾಲ್ಕು ಗಂಟೆ.
ಟೆಂಪಲ್ ಎಂಟ್ರಿಗೆ ಬಸ್ ಟಿಕೆಟ್ ತೊಗೊಂಡಿದ್ದಾಯಿತು. ಸೊ ಒಬ್ಬರಿಗೆ ಸಿಕ್ಸ್ಟಿ ರುಪೀಸ್ ಇದೆ ಅಡಲ್ಟ್ಸಿಗೆ, ಕಿಡ್ಸಿಗೆ ಥರ್ಟಿ ರುಪೀಸ್ ಇದೆ.
ಫೈನಲಿ ದೇವಸ್ಥಾನ ರೀಚ್ ಆಗಿದ್ದೀರಿ. ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ, ಇದನ್ನು ದಕ್ಷಿಣ ಗೋವರ್ಧನಗಿರಿ ಬೆಟ್ಟ ಅಂತಲೂ ಕರೀತಾರೆ. ಮಧ್ಯಾಹ್ನ ಹನ್ನೆರಡು ಹತ್ತು. ಕೆಳಗಡೆ ಫುಲ್ಲು ಬಿಸಿಲು, ಸೆಕೆ. ಮೇಲೆ ಬಂದರೆ ಒಂಥರ ತಣ್ಣಗಿದೆ. ಆ್ಯಕ್ಚುಲಿ ವೆದರು ಸೂಪರಾಗಿದೆ. ಸೊ ಇವಾಗ ದರ್ಶನ ಮುಗಿಸ್ಕೊಂಡು ಇಲ್ಲಿ ಮಧ್ಯಾಹ್ನ ಅನ್ನದಾನ ಇದೆಯಂತೆ, ಅನ್ನದಾನನೂ ಮುಗಿಸ್ಕೊಂಡು ಆಮೇಲೆ ವಾಪಸ್ ರಿಟರ್ನ್. ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಪಾರ್ಕಿಂಗಿಂದ ದೇವಸ್ಥಾನಕ್ಕೆ ಬರೋಕಂದ್ರೆ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಆ್ಯಕ್ಚುಲಿ ಹೆಂಗಿದೆ ನೋಡಿ ಫಾಗು.
ಸೋ ಬ್ಯೂಟಿಫುಲ್.
ವೆದರು ಆ್ಯಕ್ಚುಲಿ ತಣ್ಣಗಿದೆ, ಸೂಪರ್ ಆಗಿದೆ ಅಲ್ಲ. ಅಲ್ಲಿ ಅಲ್ಲಿ ಟೈಗರ್ ಅಲ್ಲಿ ಸುಸು ಮಾಡ್ತಾಯಿದ್ದೆ ನೋಡು, ಅಲ್ಲಿ ನೋಡು ಸುಸು ಮಾಡ್ತಾಯಿದ್ದೆ ಹಿಂದೆ ತಿರ್ಕೊಂಡು, ಕುಂಡಿ ಕಾಣಿಸ್ತಾ ಇಲ್ಲ ಅದ್ರದ್ದು. ಭರ್ಜರಿ ಊಟ ಕಾಡಿನ ಮಧ್ಯದಲ್ಲಿ, ದೇವಸ್ಥಾನದ ಅನ್ನದಾನ. ಈ ಸೋಂಬೇರಿಗಳಿಗೆ ತಿನ್ನೋಕ್ಕಾಗ್ತಾ ಇಲ್ವಂತೆ. ಟೈಮ್ ಆಯಿತು, ದರ್ಶನ ಎಲ್ಲ ಆಯಿತು, ಊಟ ಎಲ್ಲ ಆಯಿತು, ತಣ್ಣಗಿದೆ, ರಿಲ್ಯಾಕ್ಸ್ ಆಗ್ತಾ ಇದ್ದೀರಿ. ಬಸ್ ಬಂದಿದೆ, ಇವಾಗ ಬಂದಿದ್ದ ಬಸ್ಸಲ್ಲೇ ವಾಪಸ್ಸು ನಾವು ಪಾರ್ಕಿಂಗ್ ಕಡೆ ಹೋಗಬೇಕು. ಹೋಗೋಕೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ. ಸೊ ಹೋಗಿ ಪಾರ್ಕಿಂಗ್ ಹತ್ರ ಹೋಗಿ ಆಮೇಲೆ ಅಲ್ಲಿಂದ Bandipur safari. We are officially inside Bandipur tiger reserve. Twenty rupees entry fees ತೊಗೊಂಡ್ರು. ಸೊ ಹೊರಗಡೆ ಹೋಗ್ತಾ ಇದ್ದಾರೆ. ಎಲ್ಲ ಖಾಲಿ ಬಾಟ್ಲು ಎಲ್ಲ ಅವರೇ ತೊಗೊಂಬಿಟ್ರು ಅಲ್ಲಿಂದಾನೆ. ಕಾರಲ್ಲಿ ಏನೇನಿತ್ತು ಎಲ್ಲ ಖಾಲಿ ಬಾಟ್ಲು ಏನಾದ್ರು ಇದ್ದರೆ ಅವರೇ ತೊಗೊಂಬಿಟ್ರು. ಪ್ಲಾಸ್ಟಿಕ್ ಬಾಟಲ್ಸು ಒಳಗಡೆ ಯಾರು ಡಿಸ್ಪೋಸ್ ಮಾಡಬಾರ್ದು ಅಂತ. ಬೈ ಚಾನ್ಸ್ ಏನಾದರೂ ಚೆಕ್ ಮಾಡಿದ್ರೆ ಒಳಗಡೆ ಫೈನ್ ಬೀಳುತ್ತಂತೆ. So I think it's a very good initiative ಅಲ್ವಾ ಪರಿ? ನೋಡಿ, ಫಾರೆಸ್ಟಲ್ಲಿ ಇಳಿಯೋಂಗಿಲ್ಲ, ಇವ್ರು ಇಳಿದ್ಬಿಟ್ಟು ಹೋಗ್ತಾವ್ರೆ ವೀಡಿಯೋ ಮಾಡೋಕ್ಕೆ. ಏ ಬಂದ್ಬಿಡುತ್ತೆ ಸುಮ್ಮನಿರಪ್ಪ.
ಓ ಬರ್ತಿದೆ.
ಏ ಬೇಡ, ಹಂಗೆ ಕೈ ಹಿಂಗೆ ಮಾಡ್ಬೇಡ, ಏನೋ ತಿನ್ನಕ್ಕೆ ಕೊಡ್ತಾರೆ ಅನ್ಕೊಂಡಿರ್ತೆ ಅದು. ರಕ್ಷಣೆ ಹೆಂಗೆ ಮಾಡ್ತಾ ಇದ್ದಾನೆ
ಏನದು?
ಜಿಂಕೆ ಕಣ.
ಅಲ್ಲ
ಏ ಚಿನ್ನಮ್ಮ, ಬಾಯ್ಲಿ
ವೇಸ್ಟ್ ನನ್ನ ಮಕ್ಕಳು, ಏನೂ ಇಲ್ಲ ತಿನ್ನಕ್ಕೆ ಇವ್ರ ಹತ್ರ ಅಂತ.
ಬಾಯ್ಲಿ ಬಾಯ್ಲಿ.
ಸುಮ್ಮನಿರಪ್ಪ, ತಿನ್ನಕ್ಕೇನೋ ಹುಡುಕ್ತಾ ಇದೆ ಅದು.
ಪೊಪಟೋ.
ಈ ಬಂಡೀಪುರ್ ಟೈಗರ್ ರಿಸರ್ವಲ್ಲಿ ಟೂ ಹಂಡ್ರೆಡ್ ಲೆಪರ್ಡ್ಸ್ ಇದೆಯಂತೆ. ಲೆಪರ್ಡ್ಸ್ ಕಣ್ಣು ಕಾಣೋದು ತುಂಬಾ ಕಷ್ಟ. ಇನ್ನು ಟೈಗರ್ ಕಾಣಿಸಿದ್ರು ಕಾಣಿಸ್ಬಿಡುತ್ತೆ, ಲೆಪರ್ಡ್ಸ್ ಅಂತೂ ಕಾಣೋದು ತುಂಬ ಕಷ್ಟ ಇದೆ. ತುಂಬ Luck ಇರಬೇಕು.
Rare.
ಜಿಂಕೆದು ಕಬ್ ನೋಡಿ ಎಷ್ಟು ಚೆನ್ನಾಗಿದೆ. ಮಾತಾಡೋ
ಆ ಜಿಂಕೆ ನೋಡಿ ಎಷ್ಟು ಚೆನ್ನಾಗಿದೆ, ಸತ್ರದಿಂದ ಕಾಣಿಸ್ತಿದೆ ಜಿಂಕೆ.
Wow, so cute. ಅಲ್ಲಿ ಇನ್ನೊಂದಿದೆ.
ಆ ಜಿಂಕೆ ಮರಿ ನೋಡ್ರು ಎಷ್ಟು ಚೆನ್ನಾಗಿದೆ.
One two one two three.
ಪ್ರಾಣಿ ಜಿಂಕೆ ಮರಿ
Six ಇದೆ,
Wow, three
ತೊಗೊಂಬಂದ್ಬಿಡೋಣ ಹೋಗಿ.
six ಇದೆ.
four
ಹ್ಞೂ
ಹಾ, ತೊಗೊಂಬಂದ್ಬಿಡೋಣ ಹೋಗಿ.
six six.
ಹಾಂ, ಹಿಡಿದು ಒಳಗಡೆ ಹಾಕ್ತಾರೆ ನಿನಗೆ. ಇಲ್ಲೆಲ್ಲ ಇಳಿಯಂಗೆ ಇಲ್ಲ.
One so small camera ಇರುತ್ತಾ?
ಸರ್ ಸರ್ ಸಫಾರಿಗೆ ಎಲ್ಲ ಹೋಗ್ಬೇಕು ಸರ್?
ಸರ್ ಕರ್ನಾಟಕ ಸಫರಿನಾ?
ಯಾವುದಾದ್ರೂ ಪರವಾಗಿಲ್ಲ.
ಅಲ್ಲೇ ಹದಿನೈದು ಕಿಲೋಮೀಟರ್ ಹಿಂದೆನೇ ಇದೆ ಸರ್. ಅಲ್ಲೊಂದು ದೇವಸ್ಥಾನ ಇದೆಯಲ್ಲ ಆಂಜನೇಯ, ಅಲ್ಲೇ.
ಅದೇ ಆಂಜನೇಯ ದೇವಸ್ಥಾನ ಹತ್ರನಾ?
ಹಾಂ, ಅಲ್ಲೇ ಹಿಂಭಾಗದೇ ಇದೆ, ನೂರು ಮೀಟ್ರ್
ಹೌದಾ?
ಇಲ್ಲಿ
ಹಿಂದೆನೇ.
ಏನ್ ಹೆಸರು ಸರ್ ಅದು?
ತಮಿಳ್ನಾಡಲ್ಲ.
ಏನ್ ಹೆಸರು
ಬಂಡೀಪುರದು ಬಂಡೀಪುರದು
ಸಫಾರಿ ಹೆಸರೇನು ಸರ್?
ಬಂಡೀಪುರ ಅಂದರೆ ಆಯ್ತು.
ಅಯ್ಯೋ, ಅವ್ರು ಅವ್ರು ಅಲ್ಲಿಂದ
ಅವ್ರು ಕೇಳಿದ್ರೆ ಮಧುಮಲೆಗೆ ಹೋಗಿ ಅಂತವ್ರೆ.
ಮಧುಮಲ ತಮಿಳ್ನಾಡು ಸರ್ ಅದು.
ಹಾಂ
ನೀವು ಕೇಳಿದ್ರು ಬಂಡೀಪುರ ಒಳಗಡೆ ಬಂದು ಕೇಳಿದಿರ,
ತುಂಬಾ ದೂರ ಇದೆ.
ಹಾಂ ಹಾಂ
ಫಾರೆಸ್ಟ್ ಒಳಗಡೆ, ಫಾರೆಸ್ಟ್ ಇನ್ನು ಹಿಂದೆನೇ ಐತೆ, ಅರ್ಧ ಕಿಲೋಮೀಟರ್ ಹಿಂದೆನೇ.
ಆ ಆ ಚೆಕ್ ಪೋಸ್ಟು ಹಿಂದೆ ಇದೆಯಾ ಮುಂದೆ?
ಆಯ್ತು, ಚೆಕ್ ಪೋಸ್ಟ್ ಹಿಂದಕ್ಕೆ ಇದೆ. ಅಲ್ಲೇ ದೇವಸ್ಥಾನ ಸಿಗುತ್ತೆ, ದೇವಸ್ಥಾನದ ಹಿಂದೆ ನೂರು ಮೀಟರ್ ಹಿಂದೆನೇ ಇದೆ, ರೈಟ್ ಸೈಡಲ್ಲಿ ಇದೆ. ಇತ್ತಿನ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಇದೆ ನಿಮಗೆ.
ಓಕೆ.
ಹೋಗಿ ಸ್ಟಾರ್ಟ್ ಆಗಿರ್ತದೆ.
ನಾನಾ ಕಾರಣಗಳಿಂದ ಅವತ್ತು ಸಫಾರಿ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ನಮ್ಮ ಕೈಯಲ್ಲಿ, ವಾಪಸ್ ಮನೆ ಕಡೆಗೆ ಬರಬೇಕಾಗಿತ್ತು. ಆದರೂ ಪರವಾಗಿಲ್ಲ, ಇನ್ನೊಂದು ದಿನ ಇನ್ನೊಂದು ವಿಡಿಯೋ ಸಫಾರಿ ಕಂಪ್ಲೀಟ್ ಮಾಡೇ ಮಾಡ್ತೀವಿ. ಸದ್ಯಕ್ಕೆ ವಿಡಿಯೋನಿಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಚಾನೆಲ್ಗೆ ಹೊಸಬ್ರಿಗಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ವಾಪಸ್ ಹೋಗ್ಬೇಡಿ. Thank you for watching. Next time ಸಿಗೋಣ. ಅಲ್ಲಿವರೆಗೂ ಟಾಟಾ, ಸಿ you, bye.